ಅನುದಾನಿತ ಸಂಸ್ಥೆಗಳ ಶಿಕ್ಷಣ ಸಂಸ್ಥೆಗಳು ಭಾಳ ಶಿಕ್ಷಕರ ಕೊರತೆಯನ್ನು ಅನುಭವಿಸ್ತಾ ಇದ್ದಾವೆ. ಅದರಲ್ಲಿ ನಿಮ್ಮ ಬಂಗಾರಪ್ಪನವ್ರ ಕಾಲದಲ್ಲಿ ಬಂಗಾರಪ್ಪನವ್ರು ಮಾಡಿರ್ತಕ್ಕಂಥ ಸಂಸ್ಥೆಗಳು ಇದು ಹೊರತಾಗಿಲ್ಲ ಅನ್ನೋ ವಿಚಾರದಲ್ಲಿ ಭಾಳ ಗಂಭೀರವಾಗಿ ಪ್ರಶ್ನೆ ಮಾಡಿದಾಗ ಮಾನ್ಯ ಸಚಿವರು ಅಧಿವೇಶನ ಮುಗಿದ ಮೂರೇ ದಿನದಲ್ಲಿ ಒಂದು ಆದೇಶವನ್ನು ಕೊಟ್ಟರು ಎಲ್ಲ ಅನುದಾನಿತ ಸಂಸ್ಥೆಗಳಲ್ಲಿ ನೇಮಕ ಮಾಡೋದಕ್ಕೆ. ಭಾಳ ಸಂತೋಷ, ಅವ್ರನ್ನ ಆಗಲೇ ಕೂಡ ಶ್ಲಾಘಿಸ್ತೀನಿ, ಮತ್ತೊಮ್ಮೆ ಅದನ್ನು ವಾಪಸ್ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಆದರೆ ಏನಾಯ್ತೋ ಏನೋ ಗೊತ್ತಿಲ್ಲ, ಅವರು ಕೊಟ್ಟರು ಆದೇಶ, ಸರ್ಕಾರ ಆದೇಶ ಕೊಟ್ಟರೆ ಮತ್ತೆ ಆರ್ಥಿಕ ಇಲಾಖೆ ವಾಪಸ್ ಆರ್ಥಿಕ ಇಲಾಖೆಯನ್ನು ಅನು ಅನುಮತಿಯನ್ನು ಪಡೆದೇ ಕೊಟ್ಟಿದ್ದರು ಆದೇಶವನ್ನು. ಆದರೆ ಆರ್ಥಿಕ ಇಲಾಖೆ ಮತ್ತೆ ವಾಪಸ್ ಸ್ಟೇ ಕೊಟ್ಟರು, ಸ್ಟೇ ಮಾಡಿ ನಿಲ್ಲಿಸಿದಂಥದ್ದು ಉದಾಹರಣೆ ನಿಮ್ಮ ಮುಂದೆ ಇದು ನಮ್ಗೆ ಗೊತ್ತಿರ್ತಕ್ಕ. ಇಲ್ಲಿ ಉತ್ತರ ಕೊಟ್ಟಿದ್ದಾರೆ. ಉತ್ತರದಲ್ಲಿ ಸುಮಾರು ಮುನ್ನೂ ಮೂರು ಸಾವಿರದ ಮುನ್ನೂರ ಐವತ್ತೈದು ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಹುದ್ದೆಗಳಿದ್ದಾವೆ. ಬೋಧಕೆ ಬೋಧಕ ವರ್ಗದಲ್ಲಿ, ಬೋಧಕೇತರ ವರ್ಗದಲ್ಲಿ ಸಾವಿರದ ಆರುನೂರ ಇಪ್ಪತ್ತ್ಮೂರು ಖಾಲಿ ಇದೆ. ಬೋಧಕೇತರದ್ದು ಅದು ಮುಟ್ಟಕ್ಕೆ ಆಗೋದಲ್ಲ ಬಿಡಿ ಇವತ್ತಿನ ಸರ್ಕಾರದ ವಿಚಾರದಲ್ಲಿ. ಆದರೆ what about three hundred sixty five ಶಿಕ್ಷಕರ, three thousand three hundred fifty five ಶಿಕ್ಷಕರು ಅನುದಾನಿತ ಸಂಸ್ಥೆಗಳಲ್ಲಿ ಖಾಲಿ ಇದ್ದಾರೆ ಅಂತ ಹೇಳಿದ್ರೆ, that too in P U education, that is the most important period for the childrens who are going going from the tenth standard to twelfth standard. That is the most important and precious time ಕೂಡ. ಅವರ ವಿದ್ಯಾಭ್ಯಾಸ ಭಾಳ ಗಂಭೀರವಾಗಿರ್ತಕ್ಕಂಥದ್ದು. ಎಲ್ಲ ತಂದೆ ತಾಯಿಗಳು, ಪೋಷಕರು ಆ ಮಕ್ಕಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಅಲ್ಲಿ ಆ ಸಂದರ್ಭದಲ್ಲಿ ಮೂರು ಸಾವಿರದ ಮುನ್ನೂರ ಐವತ್ತೈದು ಹುದ್ದೆಗಳು ಖಾಲಿ ಇದ್ದಾವೆ. ಅಲ್ಲಿ ಹುದ್ದೆಗಳು ಖಾಲಿ ಇದ್ದರೆ ವಿಶೇಷವಾಗಿ ಸಬ್ಜೆಕ್ಟ್ ಟೀಚರ್ಸ್ ಬರೋದೇ ಅಲ್ಲಿ, ವೆದರ್ it is mathematics ಇರ್ಬೋದು, ಸೈನ್ಸ್ ಇರ್ಬೋದು, ಬೇರೆ ಬೇರೆ ಲ್ಯಾಂಗ್ವೇಜ್ ಬಿಟ್ಬಿಡಿ, ಆ ಪರ್ಟಿಕ್ಯುಲರ್ ಆ ಸಬ್ಜೆಕ್ಟಿನ ಟೀಚರ್ಸ್ ಇಲ್ಲ ಅಂದರೆ how do you expect the quality of education, how do you expect the future quali quality of education? ನಮ್ಮ ಮಕ್ಕಳ ಭವಿಷ್ಯ ದೃಷ್ಟಿ ಏನು ಅನ್ನೋದು ಭಾಳ ಗಂಭೀರವಾಗಿರ್ತಕ್ಕಂಥದ್ದು. ಅದನ್ನು ಕೂಡಲೇ ತುಂಬಬೇಕು ಒಂದು ವಿಷಯ.
ಐದು ವರ್ಷ ಐದು ವರ್ಷಕ್ಕೆ ನಾವು ಏನು ಪರ್ಮಿಷನ್ ಕೊಟ್ಟಿದ್ದೀವಿ ಅದನ್ನು ಯಾವುದೇ ಕಾರಣಕ್ಕೂ ತಡೆ ಹಿಡಿತಕ್ಕಂಥ ಪ್ರಶ್ನೆ ಇಲ್ಲ. ಯಾವುದೋ ಒಂದು ನಾಗಮೋಹನ್ ದಾಸ್ ಅವರ ಕಮಿಟಿಯಲ್ಲಿ ಇಪ್ಪತ್ತು ಕೊಟ್ಟಿದ್ದೀನಿ ಸರ್.
ಎರಡು ಸಾವಿರದ ಇಪ್ಪತ್ತರ ಮೇಲೆ ಕೊಟ್ಟಿರಿ, ಬಟ್ ಪದ್ಧತಿ ಸರಿ ಇಲ್ಲ ಅಂತ ಹೇಳ್ತಾರೆ ಅವರು.
ಪದ್ಧತಿ ಇಲ್ಲ, ಗೊತ್ತಾಗ್ಲಿಲ್ಲ ಪದ್ಧತಿ ಇದೇನು.
ಹ್ಮ್ ಆನ್ಲೈನ್ ಮೇಲೆ ಕೇಳತ್ತಾರೆ.
ನಾವು ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ನಿಲ್ಲಿಸಿಲ್ಲ. ಅದನ್ನು ಕ್ಲಾರಿಟಿ ಮತ್ತು ಏನು ತೊಂದರೆ ಆಗಬಾರ್ದು, ಅನುದಾನಿತ ಶಾಲೆಗಳಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದು ನಿಟ್ ನಿಟ್ಟಿನಲ್ಲಿ ಕೆಲವು ಮಾರ್ಗದರ್ಶನವನ್ನು ಚೇಂಜ್ ಮಾಡಿರ್ಬೋದು.
ಸರ್, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಿಂದ ನಿಲ್ಸ್ಯಾರ ಸರ್ ಅದನ್ನು.
ಬಿಟ್ಟರೆ ಅವ್ರಿಗೆ ತೊಂದರೆ ಆಗ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ಯಾವುದೇ ಥರದ ಬೇರೆ ರೀತಿಯಲ್ಲಿ ವ್ಯವಹಾರಗಳು ಆಗಬಾರ್ದು ಅಂತಕ್ಕಂಥ ನೀತಿಯಲ್ಲಿ ಮಾಡ್ತಕ್ಕಂಥದ್ದು. ಆ ಎರಡು ಸಾವಿರದ ಇಪ್ಪತ್ತರವರೆಗೂ ನಾವೇನು ಮಾತು ಕೊಟ್ಟಿದ್ದೀವಿ ಅದನ್ನು ಆದಷ್ಟು ಬೇಗ ನಾವು ಕ್ರಮ ತಗೊಳ್ತಕ್ಕಂಥದ್ದನ್ನು ನಮ್ಮ ಇಲಾಖೆಯಿಂದ ನಾವು ಮಾಡ್ತಾ ಇದ್ದೀವಿ ಮಾನ್ಯ ಅಧ್ಯಕ್ಷರೇ.
ಸರ್, ಸಭಾಪತಿಗಳೇ,
ಈಗ ಸಭಾಪತಿಗಳೇ, ಇದರಲ್ಲಿ ಒಂದು
ಕೇಳಿ ಕೇಳಿ ನೀವು ಕೇಳಿ ಕೇಳಿ.
ಇದರಲ್ಲಿ ಭಾಳ ಗಂಭೀರವಾಗಿರ್ತಕ್ಕಂಥ ವಿಚಾರ, ಇವ್ರನ್ನ ಕೂಡಲೇ ಭರ್ತಿ ಮಾಡಬೇಕು. ಒಂದು ಇನ್ನೊಂದರಲ್ಲಿ ಇನ್ನೊಂದು ಇನ್ನೊಂದು ವಿಷಯ ಏನು ಹೇಳ್ತಾರೆ, ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಮತ್ತೊಂದು ಖಾಸಗಿ ಅನುದಾನಿತ ಪದವಿ ಪೂರ್ವ ಕಾಲೇಜಿರುವ ಅನುದಾನಿತ ಹುದ್ದೆಗೆ ಕಾರ್ಯಭಾರ ಕೊಡ್ತೀವಿ ಅಂತ ಹೇಳಿದೆ. It is not not only in P U, from primary to college ಎಜುಕೇಷನ್ವರೆಗೆ ಇದೆ. ಪ್ರೈಮರಿ ಶಾಲೆಗೆ ಭಿನ್ನವಾಗಿಲ್ಲ, ಮತ್ತು ಹೈಸ್ಕೂಲ್ಗೆ ಭಿನ್ನವಾಗಿಲ್ಲ. ಈ ಅನುದಾನಿತ ಸಂಸ್ಥೆಗಳನ್ನ ನೂರಕ್ಕೆ ಯಾವ ಉದ್ದೇಶ ಇಟ್ಟು ನಿಮ್ಮ ತಂದೆಯವರ ಹೆಸರಿಡಿದು ಹೇಳ್ತೀನಿ ನಾನು, ಬಂಗಾರಪ್ಪನವರಿಂದ ಹಿಡಿದು ಹಿಂದಿನ ಕಾಲದಲ್ಲಿ ಅನೇಕ ನಮ್ಮ ಹಿರಿಯರು ಅನುದಾನಿತ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ವಿಶೇಷವಾಗಿ ಹೆಣ್ಣು ಮಕ್ಕಳು ಕಲಿಬೇಕಂತೇಳಿ, ಹೆಣ್ಣು ಮಕ್ಕಳು ವಂಚಿತರಾಗಬಾರ್ದು ಅಂತೇಳಿ ಅಂತ. ಆ ಇವತ್ತು ಆ ಕಾನ್ಸೆಪ್ಟ್ ಕಂಪ್ಲೀಟ್ ಎಲ್ಲ ಇರ್ತಕ್ಕಂಥ ಅನುದಾನದ ಶಾಲೆಗಳನ್ನ ಮುಚ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನಾಗಿದೆ, ಕಾರ್ಯಭಾರ ಇದ್ದರೆ ಕೊಡ್ತಾ ಇದ್ದಾರೆ, ಕಾರ್ಯಭಾರ ಇಲ್ಲದ ಅನುದಾನಿತ ಸಂಸ್ಥೆಗಳಿಂದ ಗೌರ್ಮೆಂಟಿಗೆ ನೀವು ಫಿಲಪ್ ಮಾಡ್ತಾ ಇರಲಿಲ್ಲ ಡೆಪ್ಯುಟೇಷನ್, ಆ ಶಾಲೆಗಳನ್ನ ಮುಚ್ಚಿದಾಗ ಆ ಇದನ್ನು ಕೂಡ ತೆಗೆದುಬಿಟ್ಟಿದ್ರಿ. ಈಗ ಗೌರ್ ಅನುದಾನಿತ ಸಂಸ್ಥೆಗಳಿಂದ ಸರ್ಕಾರಿ ಶಾಲೆಗಳಿಗೆ ಅಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ತುಂಬ್ತಾ ಇದ್ರಿ, ಅದನ್ನು ಕ್ಲೋಸ್ ಮಾಡಿದಿರಿ. ಈಗ ಏನು ಹೇಳ್ತಾರೆ, ಅನುದಾನದಿಂದ ಅನುದಾನತೆಗೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ರಿ. ಅದು ಆಗಲಿ, ಅನುದಾನಿತ ಅನುದಾನತೆಗೆ ಇಲ್ಲದೆ ಇದ್ದು ಈ ಜಿಲ್ಲೆಯಲ್ಲಿ ಇಲ್ಲದೆ ಇನ್ನೊಂದು ಜಿಲ್ಲೆಯಲ್ಲಿ ಯಾವುದೋ ಜಿಲ್ಲೆಯಲ್ಲಿ ಕೊಡ್ತೀರಿ, ತೊಂದರೆ ಮಾಡ್ತಾ ಇದ್ರಿ. ಆ ತೊಂದರೆ ಮಾಡಬೇಡಿ ಅಂತ ನಾನು ಬಾ ಕಳೆದ ಬಾರಿ ನೀವು ವಿನಂತಿ ಮಾಡಿದ್ದೀನಿ, ಈಗಲೂ ವಿನಂತಿ ಮಾಡಿದ್ದೀನಿ. ಇನ್ನೊಂದು ಈಗ ಏನಾಗಿದೆ ಅಂದರೆ, we don't have that subject ಇವಾಗ ಇಲ್ಲ. ಆ ಸಬ್ಜೆಕ್ಟ್ ಇಲ್ಲದೆ ಇರೋದ್ರಿಂದ ಅವ್ರನ್ನ ಕೆಲಸದಿಂದ ತೆಗಿತಾ ಇದ್ದಾರೆ, ರಿಟ್ರೆಂಚ್ಮೆಂಟ್ ಮಾಡಿದ್ದಾರೆ. It is true. ಐದು ಜನ ಈಗಾಗಲೇ ರಾಜ್ಯದಲ್ಲಿ ಇಂಟ್ ರಿಟರ್ನ್ ಮಾಡಿ, ಯಾವ ಅಧಿಕಾರದಲ್ಲಿ, ಸಂವಿಧಾನದಲ್ಲಿ ಯಾವ ಕಾನೂನು ಅಡಿನಲ್ಲಿ ಅವ್ರನ್ನ ರಿಟರ್ನ್ ಮಾಡೋಕ್ಕೆ ಅಧಿಕಾರ ಇದೆ ಅಧಿಕಾರಿಗಳು ಹೇಳಬೇಕು. ಯಾಕಂದ್ರೆ ಸಬ್ಜೆಕ್ಟ್ ಇಲ್ಲ ಅಂದರೆ you should provide in some other, ಎಲ್ಲರೂ ಒಂದು ಕಡೆ ಫಿಲಪ್ ಮಾಡಿ ಅವ್ರನ್ನ. ದಯಮಾಡಿ ಮಾನ್ಯ ಸಚಿವರು ಅಧಿಕಾರಿಗಳಿಗೆ ಹೇಳಬೇಕು, ರಿಟ್ರೆಂಚ್ ಮಾಡೋಕ್ಕೆ ನಿಮಗೆ ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ. ಆ ಹುದ್ದೆ ಇಲ್ಲದೆ ಇದ್ದರೆ ಆ ಹುದ್ದೆನ ಇನ್ನೊಂದು ಇನ್ನೊಂದು ಡಿಪಾರ್ಟ್ಮೆಂಟಲ್ಲಿ ಅವರು ತತ್ಸಮಾನವಾದ ಎಜುಕೇಷನ್ಗೆ ನೀವು ಕೆಲಸ ಕೊಡಬೇಕು. ಹಾಗಾಗಿ ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಭಾಳ ಕಿರುಕುಳ ಆಗಿದೆ. ದಯಮಾಡಿ ಅನುದಾನಿತ ಸಂಸ್ಥೆಗಳನ್ನು ಯಾವ ಉದ್ದೇಶದಲ್ಲಿ ನಮ್ಮ ಹಿರಿಯರು ಸ್ಥಾಪನೆ ಮಾಡಿದ್ರು ಅವರಿಗೆ ಇವತ್ತು ಕೊಡಲೇ ನೀವು ಕೆಲಸವನ್ನು ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಕೂಡಲೇ ಎಲ್ಲ ಅನುದಾನಿತ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ನೇಮಕ ಮಾಡಿ ಅನ್ನೋದು ಪ್ರೈಮರಿ ಟು ಕಾಲೇಜ್ ಎಜುಕೇಷನ್ ನೇಮಕ ಮಾಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
Suddi eighteen ಸದಾ ನಿಮ್ಮೊಂದಿಗೆ.